ಅಮ್ಮನ ಮನೆ ಹಬ್ಬ ಮುಗಿಸ್ಕೊಂಡು ಎಲ್ಲಾದರೂ ಹೋಗೋಣ, ಎಲ್ಲರೂ ಸೇರಿದ್ದೀವಿ ಅಂತ ಪ್ಲ್ಯಾನಿಂಗ್ ಮಾಡ್ಕೊಳ್ಬೇಕಾದ್ರೆ ಎಲ್ಲರೂ ಜೊತೆಗಿರೋದ್ರಿಂದ ಎಲ್ಲರೂ ಹೋಗ್ಬೇಕಂತ ನೆನಪಿಗೆ ಬಂದಿದ್ದು ಅಮ್ಮನ ದೇವಸ್ಥಾನಕ್ಕೆ ಹೋಗೋಣ, ಎರಡು ಮೂರು ವರ್ಷ ವರ್ಷದಿಂದ ಹೋಗಿಲ್ಲ ಅಂತ ನೆನೆಸ್ಕೊಂಡು ಹೋಗ್ತಾಯಿದ್ವಿ. ನೋಡಿ, ಗಾಡೀಲಿ ಎಲ್ಲರೂ ಚೆನ್ನಾಗಿ ಮಜಾ ಮಾಡ್ಕೊಂಡು ಹೊರಟ್ವಿ. ಅಮ್ಮನ ದೇವಸ್ಥಾನಕ್ಕೆ ಎರಡು ಮೂರು ವರ್ಷದಿಂದ ಹೋಗಿರಲಿಲ್ಲ ನಾವು, ಹೋಗೋಣ ಅಂತ ಸಡನ್ನಾಗಿ ನೆನ್ಪು ಮಾಡಿಕೊಂಡು ಹೊರಟ್ವಿ. ಮಕ್ಕಳೆಲ್ಲ ಡ್ಯಾನ್ಸ್ ಮಾಡಿಕೊಂಡು ಖುಷಿ ಖುಷಿಯಿಂದ ಬಂದರು. ನೋಡಿ, ಇದೇ ಅಮ್ಮನ ದೇವಸ್ಥಾನ. ಇದು ಎಲ್ಲಿ ಅಂದರೆ ಗಾ ಜಗಳೂರು ತಾಲೂಕಲ್ಲಿರೋ ಗಾಣಗಟ್ಟಿ ಮಾಯಮ್ಮ ತಾಯಿ ದೇವಸ್ಥಾನ ಇದು. ಅಮ್ಮಂದು ತುಂಬ ಶಕ್ತಿ ಇರೋ ದೇವಸ್ಥಾನ ಇದು. ನೋಡಿ, ನೋಡೋಕ್ಕಂತೂ ತುಂಬ ಚೆನ್ನಾಗಿದೆ. ಎಲ್ಲರೂ ಮನೆ ಮಂದಿ ಎಲ್ಲ ಕೂಡ್ಕೊಂಡು ಫ್ಯಾಮಿಲಿ ಟ್ರಿಪ್ ಥರನೂ ಇರುತ್ತೆ, ಅಮ್ಮನ ದರ್ಶನನೂ ಆಗುತ್ತೆ ಅಂತ ಹೊರಟ್ವಿ. ನೋಡಿ, ಹಣ್ಣುಕಾಯಿ ಮಾಡಿಸ್ಕೊಂಬರೋಣ ಅಂತ ಎಲ್ಲರೂ ಸೇರ್ಕೊಂಡು ಹೋಗ್ತಾ ಇದೀವಿ ಹಣ್ಣುಕಾಯಿ ತೊಗೊಂಡು. ಬಿಸಿಲಂತೂ ತುಂಬ ಬಿಸಿಲಿದೆ. ಬಿಸಿಲು ಹೋಗಿ ಕಾಲೆಲ್ಲ ಸುಡ್ತಾಯಿತ್ತು. ಮಕ್ಕಳನ್ನೆಲ್ಲ ನಡೆಯೋಕ್ಕಾಗ್ತಿರ್ಲಿಲ್ಲ, ಚಿಕ್ಕ ಚಿಕ್ಕ ಮಕ್ಕಳನ್ನ. ಅದರೆಲ್ಲ ಬೇಗ ಬೇಗ ಹೋಗೋಣ ಅಂತ ಹೋದ್ವಿ. ಭಾನುವಾರ ಇರೋದ್ರಿಂದ ರಜಾ ಇರುತ್ತೆ, ಎಲ್ರಿಗೂ ರಶ್ ಭಾಳ ಇರುತ್ತೆ ಅಂದ್ಕೊಂಡು ಬಂದ್ವಿ. ಅಷ್ಟೊಂದೇನು ರಶ್ ಇರಲಿಲ್ಲ, ಹಾಗೆ ಲೈಟಾಗಿ ಇತ್ತು ಒಂದು ರಶ್ಶು. ನೋಡಿ, ಸುಮಾರು ಜನ ಏನಿಲ್ಲ, ಹಂಗೆ ಮೀಡಿಯಮ್ ಆಗಿದೆ. ಇಲ್ಲ ಅಂದರೆ ತುಂಬ ಜನ ಇರ್ತಾರೆ, ಯಾವಾಗ ನೋಡ್ರು ರಶ್ ಇರುತ್ತೆ ಇಲ್ಲಿ ಶುಕ್ರವಾರ, ಮಂಗಳವಾರ, ಭಾನುವಾರ. ಅಮ್ಮನ ದರ್ಶನ ಅಂತೂ ತುಂಬಾ ಚೆನ್ನಾಗಾಯಿತು. ಇದು ನೋಡಿ, ಹೊರಗಡೆ ಇಟ್ಟಿದ್ದಾರೆ ಗ್ಲಾಸಲ್ಲಿ ಮಾಯಮ್ಮ ದೇವಿದೊಂದು ಮೂರ್ತಿ ಇಟ್ಟಿದ್ದಾರೆ. ಇದು ಕಾಯಿನಲ್ಲಿ ಗೋಪುರ ಥರ ಮಾಡಿದ್ದಾರೆ, ಒಂದು ರೂಪಾಯಿ ಕಾಯಿನಲ್ಲಿ ಈ ಥರ ಮಾಡಿದ್ದಾರೆ. ನೋಡಿ, ಲೈಟಿಂಗ್ಸ್ ಬರ್ತಾಯಿದ್ರೆ ನೋಡೋಕೆ ಎಷ್ಟು ಚೆನ್ನಾಗಿತ್ತಿದು, ಭಾಳ ಚೆನ್ನಾಗಿ ಮಾಡಿದ್ದಾರೆ. ಇದನ್ನು ಪಿಲ್ಲರ್ ಥರ ಮಾಡಿಬಿಟ್ಟು ಕಾಯಿನಲ್ಲಿ ಮಾಡಿದ್ದಾರೆ. ದರ್ಶನ ಅಂತೂ ತುಂಬ ಚೆನ್ನಾಗಾಯಿತು. ದರ್ಶನ ಮುಗಿಸ್ಕೊಂಡು ಒಳಗಡೆ ದೇವಸ್ಥಾನದ ಒಳಗಡೆ ಕೂತ್ಕೊಳ್ಳೋಣ ಅಂತ ಹೋಗ್ತಾ ಇದ್ವಿ. ತಣ್ಣಗಿತ್ತು ದೇವಸ್ಥಾನ. ನೋಡಿ, ಅಮ್ಮಂದು ಶಕ್ತಿ ಒಂಥರ ಏನೋ ಅದು ಪವಾಡನೇ ಗೊತ್ತಿಲ್ಲ. ಒಳಗಡೆ ಕೂತ್ಕೊಂಡವ್ರಿಗೆ ಎದ್ದೋಗಕ್ಕೆ ಮನ್ಸು ಬರಲ್ಲ, ಹಂಗಿತ್ತು. ದರ್ಶನ ಚೆನ್ನಾಗಾದ್ಮೇಲೆ ಅಲ್ಲಿ ಕೂತ್ಕೊಂಡು ಹತ್ತು ಹತ್ತು ನಿಮಿಷ ಅಮ್ಮನ ಧ್ಯಾನ ಮಾಡ್ಕೊಂಡು ಮನಸ್ಸಲ್ಲಿರೋದೆಲ್ಲ ಬೇಡ್ಕೊಂಡು ಎಲ್ರೂ ಎದ್ದೋಗಕ್ಕೆ ಮನ್ಸು ಬರ್ತಿರ್ಲಿಲ್ಲ. ಅದರಲ್ಲಿ ಪಾಪು ತುಂಬ ಹಠ ಮಾಡ್ತಿದ್ದ ಅಂತ ಹೋದ್ವಿ. ಇಲ್ಲಿ ಎದುರುಗಡೆ ಪಾದಗಟ್ಟಿಗೆ ನಮಸ್ಕಾರ ಮಾಡಿಕೊಂಡು ಹೊರಟ್ವಿ. ಪ್ರದಕ್ಷಿಣೆ ಹಾಕೋಣ ಅಂತ ಹೋಗ್ತಾಯಿದ್ವಿ. ಪ್ರದಕ್ಷಿಣೆ ಹಾಕೋಬೇಕಾದ್ರೆ ಇದು ಹಿಂದ್ಗಡೆಗೆ ಒಂದು ನಮ್ಮ ನಮ್ಮ ನಂಬಿಕೆ ಅದು, ಕಾಯಿನ ಇಟ್ಬಿಟ್ಟು ಕಾಲು ಎತ್ಬಿಟ್ರೆ ನಮ್ಮ ಮನಸ್ಸಲ್ಲಿರೋದು ನೆರವೇರುತ್ತೆ ಅನ್ನೋದು. ನಮ್ಮ ತಮ್ಮ ಅವರು ನಮ್ಮ ಮಕ್ಕಳೆಲ್ಲ ಹತ್ತಿದ್ರು. ಇದು ಕಾಯಿನ ನಿಂದಿರ್ಸೋದು ನೋಡಿ, ಈ ಥರ ಕುಂಕುಮ ಹಚ್ಬಿಟ್ಟು ನಿಂದಿರ್ಸ್ಬೇಕು. ನಮ್ಮ ಮನಸ್ಸಲ್ಲಿರೋದು ಏನಾರು ಅಂದ್ಕೊಂಡು ನಿಂತ್ಕೊಂಡ್ರೆ ಅದು ನೆರವೇರುತ್ತೆ ಅನ್ನೋದು ಒಂದು ನಂಬಿಕೆ. ನಂದಂತೂ ನಿಂತ್ಕೊಂತು, ನಮ್ಮ ತ ಅವರೆಲ್ಲ ನಿಂದಿರ್ಸ್ತಾಯಿದ್ರು. ಇದು ನೋಡಿರಿ, ದೇವಸ್ಥಾನದಲ್ಲಿ ಒಂದು ಬೆಕ್ಕು ಖಾಲಿ ಸಿಕ್ಕಾಕೊಂತಿತ್ತು. ನಮ್ಮ ಮಕ್ಕಳೆಲ್ಲ ಎಷ್ಟು ಚೆನ್ನಾಗಿ ಆಟ ಆಡ್ತಿದ್ರು ಅದ್ರ ಜೊತೆಗೆ, ಹೆದರಿಕೆ ಆಗ್ತಿರ್ಲಿಲ್ಲ. ಈ ಬಿಸಿಲಲ್ಲಿ ಕಾಲು ಸುಟ್ರು ಆಟ ಆಡ್ತಿದ್ರು. ಅಷ್ಟೊತ್ತಿಗೆ ಎಲ್ಲರಿಗೂ ಹೊಟ್ಟೆ ಹಶ್ವಾಗಿತ್ತು. ಎಲ್ಲಾದರೂ ಒಂದು ಒಳ್ಳೆ ಜಾಗ ನೋಡೋಣ ಅಂತ ಹೇಳ್ಬಿಟ್ಟು ಜಾಗ ನೋಡ್ಕೊಂಡು ಊಟ ಮಾಡ್ಕೊಂಡು ಎಲ್ಲರೂ ಮನೆಯಿಂದ ಅಡುಗೆ ಮಾಡ್ಕೊಂಡು ಹೋಗಿದ್ವಿ. ಊಟ ಚೆನ್ನಾಗಿತ್ತು. ಊಟ ಮುಗಿಸ್ಕೊಂಡು ಅಲ್ಲಿಂದ ಇಪ್ಪತ್ತೈದು ಕಿಲೋಮೀಟ್ರ್ ದೂರದಲ್ಲಿರೋ ಕೊಟ್ಟೂರೇಶ್ವರ ದೇವಸ್ಥಾನಕ್ಕೆ ಹೋಗೋಣ ಅಂತ. ಕೊಟ್ಟೂರೇಶ್ವರ ದೇವಸ್ಥಾನ ಫಸ್ಟ್ ಟೈಮ್ ಹೋಗಿರೋದು ನಾವು. ದರ್ಶನ ಮಾಡ್ಕೊಂಬರೋಣ ಅಂತ ಹೊರಟ್ವಿ. ಅಲ್ಲಿ ಏನು ರಶ್ ಇರಲಿಲ್ಲ, ಜನನೂ ಇರಲಿಲ್ಲ ಜಾಸ್ತಿ, ಆರಾಮಾಗಿತ್ತು.
ಒಳಗಡೆ ಹೋಗಿ ದರ್ಶನ ಮುಗಿಸ್ಕೊಂಡು, ಫಸ್ಟ್ ಟೈಮ್ ನಾವು ಬಂದಿರೋದೆಲ್ಲರೂ ಹತ್ತಿರ ಇತ್ತಲ್ಲ, ಇನ್ನೇನು ನೇರ್ ಬಂದಿದ್ದೀವಿ ಅಂತ ಬಂದು ಕೊಟ್ಟೂರೇಶ್ವರನ ಕಣ್ತುಂಬ ನೋಡಿಕೊಂಡು, ಜಾತ್ರೆ ಟೈಮಲ್ಲಿ ಬಂದರೂ ನೋಡೋಕ್ಕಾಗಲ್ಲ, ಇಂಥ ಬಿಡದಿಂದಲ್ಲಿ ಬಂದರೆ ದರ್ಶನ ಚೆನ್ನಾಗಾಗುತ್ತೆ. ದರ್ಶನ ಎಲ್ಲ ಮುಗಿಸ್ಕೊಂಡು ಒಂದು ಹತ್ತು ನಿಮಿಷ ಕೂತ್ಕೊಂಡು ಮಂಗಳಾರತಿ ತಗೊಂಡು ಅಲ್ಲಿಂದ ಸೀದಾ ಮನೆಗೆ ಹೊರಟ್ವಿ. ಮನೆಗೆ ಹೊರಟೊತ್ತಿಗೆ ಏಳು ಗಂಟೆ ಆಗಿತ್ತು. ಇದಾಗಿತ್ತು ಇವತ್ತಿನ ವಿಡಿಯೋ.